ಹೋರಾಟ ಅಂತಿಮ ಗಂಟ ಘಟ್ಟಕ್ಕೆ ಬಂದಂತ ಇವತ್ತಿನ ಹೋರಾಟ ಇದು. ಈಗ ಒಂದ ನಾವು ಹೇಳೋದೇನಂತ ಹೇಳ್ತೀವಿ ಅಂದ್ರ, ಸರ್ಕಾರ ಮತ್ತು ಜಿಲ್ಲಾಡಳಿತ ಇದನ್ನ ಗಂಭೀರವಾಗಿ ಪರಿಗಣಿಸಿ ಒಂದು ಇದಕ್ಕೆ ತಾರ್ಕಿಕ ಅಂತ್ಯ ಕಾಣಿಸ್ಲಿಲ್ಲಪ್ಪ ಅಂತೇಳಿ ಅಂದ್ರ, ರೈತರ ಬೇಡಿಕೆಗಳು ಏನು ಬಹಳ ಭಾರಿ ಬ- ದೊಡ್ಡ ಮಟ್ಟದ ಏನಿಲ್ಲ. ನಾವು ಕೇಳುವಂತದ್ದು ಬಹಳ ಕನಿಷ್ಠ ಮಟ್ಟದ ಬೆಲೆ ಕೇಳಾಕತ್ತಿದೀವ. ಆದ್ರೆ ಸರ್ಕಾರಗಳು ಒಂದು ಪ್ರತಿಷ್ಠೆಗೆ ತಗೊಂಡು, ಇದು ಕಾರ್ಖಾನೆಗಳು ಅದನ್ನ ಪ್ರತಿಷ್ಠೆಗೆ ತಗೊಂಡು ಆ ಒಂಥರ ತಾವು ರೈತರು ಸತಾಯಿಸ್ಬೇಕು, ಕ ಕಬ್ಬೆಳೆಗಾರರಿಗೆ ಮತ್ತು ನಿರಾಶೆ ಮಾಡುವಂತದ್ದನ್ನ ಅಲ್ಲಲ್ಲಿಗೆನ ಅವ್ರು ಡಿವೈಡ್ ಮಾಡಬೇಕು ಏನೋ ಅಂತೇಳಿ ಅನ್ನುವಂಥದ್ದು ಈ ಸಲ ನಡೆಯುದಿಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಅಖಂಡ ಕಬ್ಬೆಳೆಗಾರರು ಏನದಾರಲ್ಲ, ಯಾವುದು ಪಕ್ಷಾತೀತವಾಗಿ ಇವತ್ತು ಮುಧೋಳದೊಳಗೆ ಏನ್ ಮಾಡಾಕತ್ತಿದೀವಿ ಹೋರಾಟ, ಅದು ಗುರ್ಲಾಪುರ ಕ್ರಾಸ್ ಒಳಗೆ ಇರ್ಬೋ ಇರ್ಬೋದು. ಇವತ್ತು ಬಿಜಾಪುರ ಜಿಲ್ಲೆದೊಳಗೂ ಡಿ ಸಿ ಕಚೇರಿ ಮುಂದೆ ಹೋರಾಟ ನಡೆದೈತಿ. ಬಿಜಾಪುರ, ಬಾಗಲಕೋಟೆ, ಬೆಳಗಾವ್. ಇನ್ನು ನಾಳೆ ಆ, ಅನ್ಗೊಡ್ದನ ಎಲ್ಲಾ ಕಾರ್ಖಾನೆಗಳು ಮೂರು ಜಿಲ್ಲೆಯೊಳಗಿನೂ ಬಂದಕ್ಕವು ಬಂದಕ್ಕವು. ಸರ್ಕಾರ ಈ ಕಾರ್ಖಾನೆ ಅವರು ಏನೋ ಒಗ್ಗಟ್ಟು ಭಾಳ ಆಗಿದಾರ ಅಂತೇಳಿ ಕೇಳಿದ್ವಿ ನಾವು. ಆಗ್ಲಿ, ನಾವು ಒಗ್ಗಟ್ಟಾಗಿದ್ದೀವಿ. ನಾವೇನು ಸರ್ಕಾರಕ್ಕ ಇವತ್ತು
ದರ ಏನ್ ನಾವು ಕೇಳಿಲ್ಲ. ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ಬೇಕಂತೇಳಿ ಅನ್ನುವಂಥದ್ದು ಸಣ್ಣ ದರ ಆಯ್ತು. ಆಮೇಲೆ ಅದಕ್ಕಿಂತ ಹೆಚ್ಚಿನ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತಾನ, ಇದು ಕಬ್ಬು ಬೆಳೆಗಾರಗಳಿಗೆ ಕಬ್ಬು ಬೆಳೆಗಾರರಿಗೆ ಹೋದ ವರ್ಷ ಏನ್ ಕಬ್ಬು ಕೊಟ್ಟದಿವಲ್ಲ, ಅದು ಆಗಲೇ ಹೇಳಿದ್ರಲ್ಲ, ಒಂದು ಮೂರ್ ಸಾವಿರದ ಐದ್ನೂರ ಐವತ್ತು ರೂಪಾಯಿ ಕೊಡ್ಬೇಕಾಕತಿ. ಈಗಾಗಲೇ ಮೂರ್ ಸಾವಿರ ಕೊಟ್ಟಿದ್ದಾರೆ. ಅದು ಅವರೆಲ್ಲ ಮಾರಾಟ ಮಾಡಿದಾರ. ಹಳಿ ಹಂಗಾಮ ಅದು ಹೋದ ವರ್ಷದಿಂದ. ಅದಕ್ಕೆ ಅವರೆಲ್ಲ ಸಕ್ರಿ ಮಾರಾಟ ಮಾಡಿದಾರ, ಇತ್ನಾಲ್ ಮಾರಾಟ ಮಾಡ್ಕೊಂಡಿದಾರ. ಪದ್ಧತಿ ಐತಿ ಇಲ್ಲಿ. ಒಂದ್ ವರ್ಷ ಹೊಸದ ಸೀಸನ್ ಚಾಲ್ ಮಾಡ್ಬೇಕಂತೇಳಿ ಅಂದ್ರ ಹಿಂದಿನ ವರ್ಷದ್ದು ಫೈನಲ್ ಮಾಡಿ ಅಥವಾ ಎರಡನೇ ಬಿಲ್ ಅಂತೇಳಿ ಕೊಟ್ಟು ಕೊಟ್ಕೊಂಡು ಹೊಸ ವರ್ಷದ ಹಂಗಾಮ್ ಚಾಲು ಮಾಡ್ತಾರೆ. ಅದು ಆಗ್ಬೇಕಾದಂತದ್ದು ಐತಿ. ಅದಕ್ಕೆ ಎರಡು ದಿನದೊಳಗೆ ಇದೇನಾದ್ರೂ ಕಾರ್ಖಾನೆಗಳು, ಸರ್ಕಾರ, ಜಿಲ್ಲಾಡಳಿತ ಮುತುವರ್ಜಿ ವಹಿಸಿ ಇದಕ್ಕೊಂದು ಆ, ಸಮಾಪ್ತಿ ಆಡಿದ್ರೆ ಸರಿ. ಇದಕ್ಕೊಂದು ಆ, ಅಂತ್ಯ ಏನಾದ್ರು ಕಾಣ್ಬೇಕು, ಒಂದು ಪರಿಹಾರ ಕಂಡುಕೋಬೇಕು. ಇಲ್ಲ ಅಂತೇಳಿ ಅಂತೇಳಿ ಅಂದ್ರೆ ನಾವು ನಮ್ಮ ಹಕ್ಕಿಗಾಗಿ ಒಂದು ಬೃಹತ್ ಹೋರಾಟ, ಉಗ್ರ ಹೋರಾಟನ್ನ ನಾವು ನಾಳಿಂದ ಪ್ರಾರಂಭ ಮಾಡ್ಬೇಕಾಗತ್ತೆ ಅಂತೇಳಿ ಈ ಮುಖಾಂತರ ನಾನು ಸರ್ಕಾರಕ್ಕ ಏನು ಆ, ಜಿಲ್ಲಾಡಳಿತಕ್ಕ ಸಂಬಂಧಪಟ್ಟಂತ ಸಕ್ಕರೆ ಸಚಿವರಿಗೆ ಈ ಮುಖಾಂತರ ಎಚ್ಚರಿಕೆ ಕೊಡುವಂತದ್ದು ಮಾತು. ನಾನು ಈ ವಾಹಿನಿ ಮುಖಾಂತರ ಮನವಿ ಮಾಡುದೇನಪ್ಪಾ ಅಂತ ಹೇಳ್ತೇಳಿ ಅಂದ್ರ, ಯಾರು ಆ ತರ ಅಚಾತುರ್ಯ ಮಾಡಬಾರ್ದು. ರೈತ ಆತ್ಮಹತ್ಯೆ ಮಾಡ್ಕೊಳಕ್ ಹುಟ್ಟಿದ್ದಲ್ಲ ನಾವು. ನಮಗೆಲ್ಲ ಒಂದು ದೊಡ್ಡ ಸಂಘಟನೆ ಐತಿ, ಹೋರಾಟದ ಇತಿಹಾಸ ಐತಿ. ನಾವ್ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕು? ಆತ್ಮಹತ್ಯೆ ಮಾಡ್ಕೊಳ್ಳುವಂತವ್ರು ಸರ್ಕಾರ, ಆಮೇಲೆ ಕಾರ್ಖಾನೆ ಮಾಲೀಕರು. ಯಾರೋ ಪಾಪ ಗುರು ಇದು ಗುರ್ಲಾಪುರ ಹೋರಾಟದೊಳಗ ಒಬ್ಬ ರೈತ ಆತರ ಯಾರು ಮಾಡ್ಬಾರ್ದು. ದಯವಿಟ್ಟು ನಾ ಕೈ ಮುಗಿದ್ ನಿಮಗೆ ಕೇಳ್ಕೊತನು, ಯಾಕೆ ಮಾಡ್ಕೊಂಡ್ರಿ? ನಮ್ಮಂತಲ್ಲಿ ಶಕ್ತಿ ಐತಿ. ಸರ್ಕಾರನ ಬೆಂಡ್ ಮಾಡಿ ಕಾರ್ಖಾನೆ ಅವ್ರನ್ನ ಬಗ್ಗಿಸಿ ರೇಟ್ ತಗೊಂಡಂತ ಇತಿಹಾಸ ಐತಿ. ನೀವು ಯಾರು ಹತಾಶೆ ಆಗಬಾರ್ದು. ನಿರಾಶೆ ಆಗಿ ಏನಾದ್ರು ಮಾನಸಿಕ ಆ, ಒಂದು ಮಾನಸಿಕ ಆಘಾತ ಹೊಂದಿ ಈ ತರ ಮಾಡೋದಾತಂತೇಳಿ ಅಂದ್ರೆ ರೈತ ಕುಲಕ್ಕೆ ಅವಮಾನ. ಇದೊಂದು ಕರ್ನಾಟಕ ರಾಜ್ಯ ರೈತ ಸಂಘ ಈ ಕರ್ನಾಟಕದೊಳಗ ನಲ್ವತ್ತೈದು ವರ್ಷದ ಇತಿಹಾಸ ಹೊಂದಿದಂತ ಒಂದು ಚಳವಳಿ. ಇಲ್ಲಿ ಸ- ಇದೇನು ರೈತರು ಏನದಾರಲ್ಲ, ರೈತರು ಯಾರು ಗುಲಾಮರಲ್ಲ, ರೈತರು ಇಡೀ ದೇಶಕ್ಕೆ ಅನ್ನ ಕೊಡುವಂತವ್ರು. ಅದಕ್ಕ ಯಾರೂ ರೈತರು ಆ ತರ ಆ, ಜೀವಹಾನಿ ಮಾಡ್ಕೊಳ್ಳುವಂತದನ್ನ ಮಾಡಬಾರ್ದು ಅಂತ ಹೇಳಿ ತಿಳ್ಕೊಂಡು ನಾನು ಆ ತರ ಘಟನೆಗಳು ನಡೆಯಾಕೂ ನಮ್ಮ ಹೋರಾಟಗಾರರು ಎಲ್ಲಿ ಬಿಡಬಾರ್ದು ಅಂತ ಹೇಳಿ ಮುಖಾರ ವಿನಂತಿ ಮಾಡ್ತೀನಿ.